ಇತಿಹಾಸವನ್ನು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ನಾವು ಬೇರೆಯವರಲ್ಲಿ ಕಾಣಬಹುದು. ಸದಾ ಹಿಂದುಳಿದ ವರ್ಗಗಳಿಗೆ, ತೀವ್ರ ಹಿಂದುಳಿದ ಜನಾಂಗದವರಿಗೆ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಂಥವರು ಮಾನ್ಯ ಡಿ ದೇವರಾಜ್ ಅರಸು ಅಂತ ಹೇಳಿ ತಪ್ಪಾಗಲ್ಲ. ಜನ್ಮ ಕೊಟ್ಟಂಥವರು ದೇವರಾಜ ಅರಸು. ನಮ್ಮ ತಂದೆಯವರು ಕೂಡ ಆ ಸಂದರ್ಭದಲ್ಲಿ ನಮ್ಮ ಪೂರ್ವಿಕರು ಏನು
Yes sir.
Karnataka ರಾಜ್ಯದ
ಹಲೋ ಹಲೋ
ಹರಿಕಾರರಂತ ದಿವಂಗತ ಡಿ ದೇವರಾಜ ಅರಸು ಅವರ 109ನೇ ಜನ್ಮದ ಅಂಗವಾಗಿ ಕೊಳ್ಳೇಗಾಲ ತಾಲೂಕಿನಲ್ಲಿ ಈ ದಿವಸ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಇವತ್ತಿನ ಕಾರ್ಯಕ್ರಮ ವಿಶೇಷತೆ ಏನು ಅಂದರೆ, ಇತಿಹಾಸ ತಜ್ಞರಾದಂಥ ಪ್ರೊಫೆಸರ್ ನಂಜರಾಜ್ ಅರಸು ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಭಾಷಣಕಾರರಾಗಿ ಬಂದು ಭಾಗವಹಿಸಿ ಬಹಳ ಅರ್ಥಪೂರ್ಣವಾಗಿ ಅವರ ಕಾಲದ ಮೌಲ್ಯ ಆಧಾರಿತ ರಾಜಕಾರಣದ ವಿಚಾರದಲ್ಲಿ ಮೊನ್ನೆ ಡಿ ದೇವರಾಜ ಅರಸು ಅವರ ಅವಧಿನಲ್ಲಿ ಕರ್ನಾಟಕ ಅಂತ ಮರು ನಾಮಕರಣ ಮಾಡೋ ಮುಖಾಂತರ ಏಕೀಕರಣದ ನಂತರ ಅವರು ಏನು ಈ ರಾಜ್ಯವನ್ನು ಆಡಳಿತ ಮಾಡಿದ್ರು.
ಏ ಉಬೇದವ್ರ, ಆ ಕಡೆ ಹೋಗ್ರಿ.
ಇವತ್ತು ತೀವ್ರ ಹಿಂದುಳಿದ ವರ್ಗಗಳ ವಿಚಾರದಲ್ಲಿ ಕಾಳಜಿಯನ್ನು ವಹಿಸಿ ಹಾವನೂರು ಆಯೋಗವನ್ನು ರಚನೆ ಮಾಡಿ ಹಿಂದುಳಿದ ವರ್ಗದ ಸರ್ವರಿಗೂ ಕೂಡ ಮೀಸಲಾತಿಯನ್ನು ಒದಗಿಸಿಕೊಡುವ ಮುಖಾಂತರ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಅವರ ಬದುಕನ್ನು ಹಸನು ಮಾಡುವಂಥ ರೀತಿಯಲ್ಲಿ ಅವರು ಕಾರ್ಯಕ್ರಮಗಳನ್ನ ರೂಪಿಸಿಕೊಂಡು ಇವತ್ತು ಎಲ್ಲ ಧರ್ಮದ ಎಲ್ಲ ವರ್ಗದ ಸಮಾನವಾಗಿ ಬದುಕುವಂಥದ್ದಕ್ಕೆ ಅವರು ಕೂಡ ನಾಂದಿಯಾಗಿದ್ದಾರೆ. ಅದರಂತೆ ಇವತ್ತು ಅನೇಕ ತೀವ್ರ ಹಿಂದುಳಿದ ಜನ ಇವತ್ತು ಅದರ ಸದುಪಯೋಗಪಡಿಸ್ಕೊಂಡು ಇವತ್ತು ಉದ್ಯೋಗಸ್ಥರಾಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಸಮರ್ಥವಾಗಿ ಉತ್ತಮವಾದ ಜೀವನ ನಿರ್ವಹಣೆ ಮಾಡುವಂಥದ್ದು ಇವತ್ತು ಮುಂದಾಗಿ ಕಾಣ್ತೇವೆ. ಅಂಬೇಡ್ಕರ್ ಅವರು ಯಾವ ರೀತಿ ಸಂವಿಧಾನ ಮುಖಾಂತರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದ ಜನಕ್ಕೆ ಅವಕಾಶ ಕಲ್ಪಿಸಿಕೊಟ್ರು, ಆ ಹಾದಿಯಲ್ಲಿ ಹಿಂದುಳಿದ ವರ್ಗದ ಅಭಿವೃದ್ಧಿಗೆ ಇವತ್ತು ಅವರು ಹರಿಕಾರರಾಗಿದ್ದಾರೆ. ನಮಸ್ಕಾರ. ನಮ್ಮ ತಂದೆಯವರು ಈ ಭಾಗದ ಶಾಸಕರಾಗಿದ್ದಂಥವರು, ಯಳಂದೂರು ಹಾಗೂ ಚಾಮರಾಜನಗರ.